ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಈ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇಂಡಿಯನ್ ಮರ್ಚೆಂಟ್ ನೇವಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 4000 ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ವಯೋಮಿತಿ 17ರಿಂದ 27ರವರೆಗೆ ವಯೋಮಿತಿ ಇರುತ್ತದೆ. ಈ ಹುದ್ದೆಗಳಿಗೆ 10ನೇ ತರಗತಿ, ITI ಹಾಗೂ 12ನೇ ತರಗತಿ ಪಾಸಾರು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ ಬಂದ್ಬಿಟ್ಟು 50,000ರಿಂದ ಸ್ಯಾಲರಿ ಆರಂಭವಾಗುತ್ತದೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲರಿ ಹಾಗೂ ಅಪ್ಲೈ ಮಾಡಿ ಹೇಗೆ ಅಂತ ಎಲ್ಲ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರದ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು Indian Merchant Navy official website ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. 10ನೇ ತರಗತಿ, 12ನೇ ತರಗತಿ, ITI pass ಅಂತ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದ್ರ ಬಗ್ಗೆ ಮಾಹಿತಿ ನೋಡೋಣ ಇವಾಗ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಭಾರತೀಯ ಮರ್ಚೆಂಟ್ ನೇವಿ ನೇಮಕಾತಿ 2024ರ ಹುದ್ದೆ ವಿವರ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಭಾರತೀಯ ಮರ್ಚೆಂಟ್ ನೇವಿ, ಅಂದರೆ ಇಂಡಿಯನ್ ಮರ್ಚೆಂಟ್ ನೇವಿ ನೇಮಕಾತಿ ಆಗಿರುತ್ತದೆ. ಹುದ್ದೆಗಳ ಹೆಸರು Seaman, Mess Boy, Electrician ಮತ್ತು ಇತರೆ ಹುದ್ದೆ ಅಂತ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆ ಬಂದ್ಬಿಟ್ಟು 4000 ಖಾಲಿ ಹುದ್ದೆಗಳಿವೆ. ಉದ್ಯೋಗ ಸ್ಥಳ ಅಖಿಲ ಭಾರತ ಇರತಕ್ಕಂಥ ನೇಮಕಾತಿಯಾಗಿದೆ. ಸ್ಯಾಲರಿ ಬಂದ್ಬಿಟ್ಟು 50,000ದಿಂದ 85,000ವರೆಗೆ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 11/3/2024ರಿಂದ ಆರಂಭವಾಗಿದೆ. ಕೊನೆಯ ದಿನಾಂಕ 30/4/2024 ಆಗಿರ್ತದೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತದೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿರ್ತದೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ಇಲ್ಲಿ ಈ ಹುದ್ದೆಗಳ ಹೆಸರು ಮತ್ತು ವಿವರ ಕೊಟ್ಟಿದ್ದಾರೆ. ಹುದ್ದೆಗಳ ಹೆಸರು ಮತ್ತು ಡೆಕ್ ರೇಟಿಂಗ್ 721 ಹುದ್ದೆ ಖಾಲಿವೆ. ಇಂಜಿನ್ ರೇಟಿಂಗ್ 236 ಹುದ್ದೆ ಖಾಲಿವೆ. Seaman 1432 ಹುದ್ದೆ ಖಾಲಿವೆ. Electrician 408 ಹುದ್ದೆ ಖಾಲಿವೆ. ವೆಲ್ಡರು ಮತ್ತು ಸಹಾಯಕ 78 ಹುದ್ದೆ ಖಾಲಿವೆ. ಮೆಸ್ ಸಹಾಯಕ ಹುಡುಗ 922 ಇವೆ. ಅಡುಗೆಯವರು 203 ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಡೆಕ್ ರೇಟಿಂಗ್ ಹುದ್ದೆಗೆ 12ನೇ ತರಗತಿ ಪಾಸ್ ಆಗಿರಬೇಕು. ಆಮೇಲೆ ಇಂಜಿನ್ ರೇಟಿಂಗು Seaman ಹುದ್ದೆಗಳಿಗೆ 10ನೇ ತರಗತಿ ಪಾಸ್ ಆಗಿರಬೇಕು. ಇನ್ನು Electrician ಹುದ್ದೆಗಳಿಗೆ ITIನಲ್ಲಿ Electrician ಪಾಸ್ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ವೆಲ್ಡರ್ ಹುದ್ದೆಗಳಿಗೆ ITIನಲ್ಲಿ ವೆಲ್ಡರ್ ಪಾಸ್ ಅವರು ಅಪ್ಲೈ ಮಾಡೋದು. ಇನ್ನು ಮೆಸ್ ಹುದ್ದೆಗಳಿಗೆ 10ನೇ ತರಗತಿ ಪಾಸ್ ಆದರೂ ಅಪ್ಲೈ ಮಾಡೋಕ್ಕಾಗುತ್ತೆ. ಇನ್ನು ಇಲ್ಲಿ 4000 Seaman, Mess Boy ಮತ್ತು ಹುದ್ದೆಗಳಿಗೆ ಅಗತ್ಯ ಇರುವ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು 10ನೇ ತರಗತಿ, ITI, 12ನೇ ತರಗತಿಯನ್ನು ಪೂರ್ಣಗೊಳಿಸಿದವರು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಈ ರೀತಿಯಾಗಿ ಇರುತ್ತದೆ. 2024ರ ನೇಮಕಾತಿಯ ವಯಸ್ಸಿನ ಮಿತಿ ಮತ್ತು Seaman, Mess Boy, Electrician ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ 17.5 ವರ್ಷದಿಂದ 25 ವರ್ಷವರೆಗೆ ಕೊಟ್ಟಿದ್ದಾರೆ. ಇಲ್ಲಿ ಸಡಲಿಕೆ ಮೂಲಕ ನೀವು 27ರವರೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಕನಿಷ್ಠ ವಯಸ್ಸು 17.5 ಆಗಿರುತ್ತದೆ, ಗರಿಷ್ಠ ವಯಸ್ಸು 25 ಆಗಿರುತ್ತದೆ. ಇಲ್ಲಿ ವಯೋಮಿತಿ ಪ್ರಕಾರ ನೀವು 27ರವರೆಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇನ್ನು ಸ್ಯಾಲರಿ ನೋಡಬೇಕಾದ್ರೆ ಡೆಕ್ ರೇಟಿಂಗ್ ಹುದ್ದೆಗಳಿಗೆ 50ರಿಂದ 85,000 ಇರುತ್ತೆ. ಇಂಜಿನ್ ರೇಟಿಂಗರಿಗೆ 40ರಿಂದ 60,000 ಇರುತ್ತೆ. ಎಲೆಕ್ಟ್ರಿಷಿಯನ್ವರಿಗೆ 38ರಿಂದ 55,000 ಇರುತ್ತೆ. ಸಿಮೆಂಟರಿಗೆ 60ರಿಂದ 90,000 ಇರುತ್ತೆ. ವೆಲ್ಡರ್ ಹುದ್ದೆಗಳಿಗೆ ಆಮೇಲೆ MS ಹುದ್ದೆಗಳಿಗೆ 50ರಿಂದ 85 ಹಾಗೂ 40ರಿಂದ 60ವರೆಗೆ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶುಲ್ಕ ಬಂದ್ಬಿಟ್ಟು 100 ರೂಪಾಯಿ ಅರ್ಜಿ ಶುಲ್ಕ ಬರುತ್ತದೆ.
ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಪರೀಕ್ಷೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲಕ ಆಯ್ಕೆ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಪ್ರಮುಖ ದಿನಾಂಕಗಳು 11/3/2024ರಿಂದ ಆರಂಭವಾಗಿ 30/4/2024ಕ್ಕೆ ಕ್ಲೋಸ್ ಆಗುತ್ತೆ. ತಾವು ಅಷ್ಟರ ಅರ್ಜಿಯನ್ನು ಸಲ್ಲಿಸಬೇಕು ಆನ್ಲೈನ್ ಮೂಲಕ. ಇದು ಅಫಿಷಿಯಲ್ ವೆಬ್ಸೈಟ್ ಇದೆ ಇಂಡಿಯನ್ ಮರ್ಚೆಂಟ್ ನೇವಿದು. ಇಲ್ಲಿ ಸುದ್ದಿಯಿಂದ ಕೊಟ್ಟಿದ್ದಾರೆ, ಇಲ್ಲಿ ಕೊಟ್ಟಿದ್ದಾರೆ ಶೈಕ್ಷಣಿಕ ಸಾಲ. ಇಲ್ಲಿ 10ನೇ ತರಗತಿ, 12ನೇ ತರಗತಿ, ITI ಮೇಲಿನ ಹುದ್ದೆಗಳಿಗೆ ಡಿಪ್ಲೊಮಾ ಮತ್ತು ಡಿಗ್ರಿ ಡೀಸೆಲ್ ಮೆಕ್ಯಾನಿಕಲ್ ಹುದ್ದೆ ಅಂತ ಕೊಟ್ಟಿದ್ದಾರೆ, ಅವಕಾಶ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇದು ಇಲ್ಲಿ ನೀವು ಇಲ್ಲಿ 4 ಸ್ಟೆಪ್ ಕೊಟ್ಟಿದ್ದಾರೆ. Application form, your application number, pay application fees, check admit card ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಅರ್ಜಿ ಸಲ್ಲಿಸಿದ ಮುಂದೆ ಮೊದಲು ಇಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಇದನ್ನು ಓದ್ಕೋಬೇಕಾಗತ್ತೆ. ನೋಡಿ, ಇಂಡಿಯನ್ ಮರ್ಚೆಂಟ್ ನೇವಿ ಅಂತ ಕೊಟ್ಟಿದ್ದಾರೆ. 2024 ಡೇಟು 11/3/2024ರಿಂದ 30/4/2024 ಆಗುತ್ತದೆ. ಎಕ್ಸಾಮ್ ಬಂದುಬಿಟ್ಟು ಮೇ ತಿಂಗಳಿಂದ ಕೊಟ್ಟಿದ್ದಾರೆ. ರಿಸಲ್ಟ್ ಬಂದ್ಬಿಟ್ಟು 3 days after written examination ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಜುಕೇಷನ್ ಕೊಟ್ಟಿದ್ದಾರೆ. Deck rating, engine rating, age 17ರಿಂದ 25 ಕೊಟ್ಟಿದ್ದಾರೆ. ಸ್ಯಾಲ್ರಿ 50ರಿಂದ 85, 12th pass, 10th pass, 10th pass, 10th plus ITI electrician, ಆಮೇಲೆ 10th plus ITI ಕೊಟ್ಟಿದ್ದಾರೆ, 10th pass. ಈ ರೀತಿ ಹುದ್ದೆಗೆ ಸಂಬಂಧಪಟ್ಟಂತೆ ಸ್ಯಾಲ್ರಿ ವಯೋಮಿತಿ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಅಂದರೆ ವೆಲ್ಡರ್ ಮತ್ತು ಹೆಲ್ಪರ್ ಹುದ್ದೆಗಳಿಗೆ 17ರಿಂದ 27ವರೆಗೆ ನಡೀತಿದೆ. Electrician ಕೂಡ 17ರಿಂದ 27 ನಡೀತೆ. ಕುಕ್ಕರ್ ಕೂಡ 17ರಿಂದ 27 ಅಂತ ಕೊಟ್ಟಿದ್ದಾರೆ ವಯೋಮಿತಿ. ಇಲ್ಲಿ only males may pay apply, freshers can also ಅಂತ ಕೊಟ್ಟಿದ್ದಾರೆ. 12th class result admitted candidates ಅವರು ಕೂಡ ಅಪ್ಲೈ, ಈ ಸದ್ಯದಲ್ಲಿ PUC pass ಅವರು ಕೂಡ ಅಪ್ಲೈ ಮಾಡೋದು. ಆಮೇಲೆ ಇಲ್ಲಿ ನೋಟ್ ಅಂತ ಕೊಟ್ಟಿದ್ದಾರೆ, ಅದನ್ನು ಸರಿ ಓದ್ಕೊಂಡು ಏನಿದೆ ಅಂತ. ಇಲ್ಲಿ ವೇಕೆನ್ಸಿ ಬಂದ್ಬಿಟ್ಟು ಹುದ್ದೆಗಳ ಹೆಸರು, ಟೋಟಲ್ ಪೋಸ್ಟು, ಜೆಂಡರ್ ಮೇಲ್ ಅಂದ್ರೆ ಇವತ್ತಿಗೆ ಕೇವಲ ಪುರುಷರು ಅಷ್ಟೇ ಅದಕ್ಕೆ ಅಪ್ಲೈ ಮಾಡೋದು, ಮಹಿಳೆಯರಿಗೆ ಅವಕಾಶ ಇಲ್ಲ ಅಂತ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ರಿಟನ್ ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ಅಂದರೆ general awareness, science knowledge, English knowledge, aptitude, reasoning ಇರ್ತದೆ. 25 ಮಾರ್ಕ್ಸ್ ಪ್ರತಿಯೊಂದಕ್ಕೂ 2 ಅವರ್ಸ್ ಇರ್ತದೆ. ಆಮೇಲೆ 100 ಮಾರ್ಕ್ಸ್ ಬರ್ತವೆ ಅದಕ್ಕೆ. ಇಲ್ಲಿ ಇದ್ರ ಬಗ್ಗೆ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಯಾವ ಬೇಕಲ್ಲ ಕೊಟ್ಟಿದ್ದಾರೆ, ನೋಡ್ಕೊಂತ ಅಪ್ಲೈ ಮಾಡಬೇಕು. ಇಲ್ಲಿ ಸ್ಟೇಟು ಮತ್ತು ಎಕ್ಸಾಮ್ ಸೆಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಎಲ್ಲಿದೆ ಅಂದರೆ ಇಲ್ಲಿ ನೋಡಿ, ಬಿಹಾರ, ಉತ್ತರ ಕನ್ನಡ, ಆಂಧ್ರ ಪ್ರದೇಶ ಕೊಟ್ಟಿದ್ದಾರೆ. ಜಾರ್ಖಂಡು, ಬಂಗಾಲ್ ಕೊಟ್ಟಿದ್ದಾರೆ. ಆಸಾಮು, ಮಣಿಪುರ ಕೊಟ್ಟಿದ್ದಾರೆ. ಚಂಡೀಗಢ ಕರ್ನಾಟಕದ ಯಾವುದೇ ರೀತಿ ಇಲ್ಲಿ ಕರ್ನಾಟಕ ಕೊಟ್ಟಿಲ್ಲ. ಇಲ್ಲಿ ಸ್ಟೇಟ್ಗೆ ST ಅಂತ ಕೊಟ್ಟಿದ್ದಾರೆ ಎಕ್ಸಾಮ್ ಸೆಂಟರ್ಗಳು. ಇಲ್ಲಿ how to apply ಯಾವ ರೀತಿ ಇಲ್ಲಿ ಲಿಂಕ್ ಕೊಟ್ಟಿದ್ದಾರೆ, ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೀಟೇಲ್ಸ್ ಓದ್ಕೊಂಡು ತಾವು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಫೀಸು ಕೂಡ 100 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಆಫ್ ಕ್ಯಾಂಡಿಡೇಟ್ಸ್ ಯಾವ ರೀತಿ ಸೆಲೆಕ್ಷನ್ ಮಾಡ್ಕೋತೀವಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಎಲ್ಲನೂ ಓದ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇದು ಅಪ್ಲಿಕೇಶನ್ ಫಾರ್ಮ್ ಅಪ್ಲೈ ಮಾಡೋ ಲಿಂಕ್ ಆಗಿದೆ. ನೀವು ಅಪ್ಲೈ ಮಾಡಬೇಕಾದ್ರೆ ಫಸ್ಟ್ ನಿಮ್ಮ 10 ಸಂಖ್ಯೆ ಮೊಬೈಲ್ ನಂಬರ್ ಹಾಕಿ ಕಂಟಿನ್ಯೂ ಕೊಟ್ಟು OTP ಬರುತ್ತೆ. ತಾವು ಅಲ್ಲಿಂದ ಇವು ಎಲ್ಲ ಸ್ಟೆಪ್ಪನ್ನು ಅಪ್ಲಿಕೇಶನ್ ಕ್ಲಿಯರ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿಯಾಗಿ ನೋಟಿಫಿಕೇಶನ್ ಓದ್ಕೊಳ್ಳಿದನ್ನು PDF ಅನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿಂದ ತೊಗೊಂಡು ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಎಲ್ಲ ಲಿಂಕನ್ನು ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಂಡು ಚೆಕ್ ಮಾಡಿ ಅರ್ಜಿ ಸಲ್ಲಿಸ್ಬೋದು.
ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.